ಹಾ.
ಸರ್, ಮೆಟ್ರೋ ರೇಟ್ದು ಸರ್.
ನೋಡಿಯಪ್ಪ, ಮೆಟ್ರೋ ರೇಟ್ ವಿಚಾರ ನಾನು ಈಗಾಗಲೇ ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ದೀನಿ. ಚೀಫ್ ಮಿನಿಸ್ಟ್ರು ನಾವು ಅದನ್ನೆಲ್ಲ ರೀ ಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿದೀವಿ. ಅದು ನಮ್ಮ ಕೈಲಿಲ್ಲ. ಅದಕ್ಕೊಂದು ಜಡ್ಜ್ ನೇತೃತ್ವದ ಒಂದು ಸಪರೇಟ್ ಕಮಿಟಿ ಇದೆ. ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟರಿನೇ ಮೆಟ್ರೋಗೆ ಚೇರ್ಮನ್ ಇದ್ದಾರೆ ಅಂತ ಆಯ್ತಾ? ಅವರು ಚೇರ್ಮನ್ರು, ನಮ್ಮವ್ರು MD ಅಷ್ಟೇ. ಸೊ ಅವರು ಕೆಲವು ಸಾಧಕ ಬಾಧಕಗಳನ್ನ ನೋಡ್ತಾರೆ. ನೋಡಿ ಅದಕ್ಕೊಂದು ಫೇರ್ ಫಿಕ್ಸೇಷನ್ ಕಮಿಟಿ ಇದೆ. ಆ ಕಮಿಟಿಯವರು ತೀರ್ಮಾನ ಮಾಡ್ತಾರೆ. ಸೊ ನಾವು ಏನೇನಾದ್ರು ತಪ್ಪಾಗಿತ್ತು ಅಂತಂದ್ರೆ ಅದನ್ನು ಒಂದು ಪ್ಯಾರಾಮೀಟರ್ ಎಲ್ಲ ಏನೋ ಲೆಕ್ಕಾಚಾರ ಇರ್ತದೆ. ಇವತ್ತು ಬೆಳಗ್ಗೆ ನಾನು ಕರೆಸಿದ್ದೆ ಅವ್ರನ್ನ, MD officers ಎಲ್ಲ ಬಂದಿದ್ರು. ಬಂದು ಏನು ಅಂತೆಲ್ಲ ಕೇಳಿದೆ. ತಿರ್ಗಾ ಎಲ್ಲ ಹೋಗಿ ಕೂತ್ಕೊಂಡು ಲೆಕ್ಕಾಚಾರ ಹಾಕಿ ನೀವು ತೀರ್ಮಾನ ಮಾಡಬೇಕು, ಆ ಕಮಿಟಿ ಮುಂದೆ ತಿಳಿಸಿ ಅಂತ ಕಳಿಸಿದ್ದೆ.
ಸರ್, ಈಗ ಪರಮೇಶ್ವರ್ ಹೇಳಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ 5 ವರ್ಷ ಕಂಟಿನ್ಯೂ ಆಗ್ತಾರೆ ಅಂತ ಹೇಳಿದ್ದಾರೆ. ಏನ್ ಸರ್ ನಿಮ್ಮ ಒಪಿನಿಯನ್? ಮುಖ್ಯಮಂತ್ರಿ ಕೂಡ ಅದೇ ರೀತಿ
ಬದಲಾವಣೆ ಮಾಡಬೇಕು ಅಂತ ಪತ್ರ ಬರೆದ್ರೆ ಸಿಎಂಗೆ ಸರ್.